ಅವತ್ತು ಎಲ್ಲರೂ ಮಾಡ್ಕೊಟ್ಟಿದ್ದಾರಲ್ಲ ಸ್ವಾಮಿ, ಸಾಗುವಳಿ ಕೊಟ್ಟಿದ್ದಾರಲ್ಲ ಸ್ವಾಮಿ, ನಾವೇನ ಮಾಡ್ಕೊಳ್ಳಿದ್ದೀರ? ಊಟಕ್ಕೆ ಸಂಪರ್ಸ್ಕೊಳ್ಳೋಕೆ ಆಗ್ತಿಲ್ಲ, ಓದಿಲ್ಲ ನಾವು. ನಮ್ಮ ಮಾಮನವ್ರು ಕೂಡ ಇಲ್ಲ, ಓದಿಲ್ಲ. ಅವಾಗ ನಾವೇನು ದಬಾಸ್ಕೊಂಡು ಕಳ್ತನ ಮಾಡ್ಕೊಂಡು ಹಾಕೊಂಡಿದ್ದೀರಾ ಹೇಳಿ? ಮುಂದೆಗೆ ಕೋರ್ಟ್ಗೆ ಹಾಕಿದ್ದೀರಿ ಸ್ವಾಮಿ, ಹಿಂಗೆ ಬಂದ್ ಕಲ್ಲುಗಳು ಹಾಕಿದ್ದಕ್ಕ.
ಅವಾಗೇನು ನೋಟಿಸ್ ಏನು ಕೊಟ್ಟಿಲ್ಲ ಸರ್.
ಆವಾಗ ನಮ್ಗೆ ಗೊತ್ತಿಲ್ಲ ಸ್ವಾಮಿ, ಇದೆಲ್ಲ ನಮ್ಗೇನಿಲ್ಲ.
ಕಲ್ಲು ಹಾಕಿದಾಗ ನೋಟಿಸೇ ಕೊಟ್ಟಿಲ್ಲ, ಬಂದು ಕಲ್ಲು ಹಾಕವ್ರೆ.
ಅವರ ಲಾಯರು ನಿಮ್ದೇ ಆಗ್ತದೆ ಅಂತದೆ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಆರತಿ ಸ್ವಾಮಿ ನಮ್ದು. ನಮ್ಮ ಮಾಮನವ್ರು ನಾವು ಸೊಸೆಗಳು. ನಮ್ಮ ಮಾಮನವ್ರ ಕಾಲ್ದಾಗ ನಿಂಚಿನ ಗೌರ್ಮೆಂಟ್ದು ಜಮೀನು ಏನೋ ನಮ್ಗೆ ಗೊತ್ತಿಲ್ಲ, ಎಲ್ಲ ಆಗಿದೆ, ಖಾತಾಗಳಾಗಿದೆ, ಸಾಗುವಳಿ ಚೀಟಿಗಳಾಗೈತೆ, ಎಲ್ಲ ಆಗೈತೆ. ಆವತ್ತು ಮಿನಿಸ್ಟ್ರುಗಳಿಲ್ಲ ಸ್ವಾಮಿ, ತಹಸೀಲ್ದಾರ್ರಿಲ್ಲ, ಸೆಕ್ರೆಟ್ರಿ ಇಲ್ಲ, ಅವ್ರು ಮಾಡಿಕೊಟ್ಟಿರೋದಲ್ಲ ಸ್ವಾಮಿ ನಮ್ಗೆ. ನಾವೇನು ಕಳ್ತನ ಮಾಡ್ಕೊಂಡಿದ್ದೀರಾ? ಇಲ್ಲ. ಇವತ್ತು ಬಂದು ಯಾರೋ ಮಿನಿಸ್ಟ್ರುಗಳು ಹಿಂಗೆ ಮಾಡ್ತಾಯಿದ್ದಾರೆ ಸ್ವಾಮಿ. ನಮ್ಮ ಜೀವನ ಹೆಂಗೆ, ನಮ್ಮ ಮಕ್ಳ ಜೀವನ ಹೆಂಗೆ? ನಮ್ಗಿದು ಬಿಟ್ಟರೆ ಇನ್ನೆಲ್ಲಿ ಇಲ್ಲ ನಮ್ಗೆ. ಇವತ್ತೊಂದಿಷ್ಟು ಜಮೀನು ತೆಗಿಬೇಕಾದ್ರೆ ನಮ್ಮ ಪರಿಸ್ಥಿತಿ ಊಟಕ್ಕೆ ಸಂಪಾದಿಸ್ಕೊಳ್ಳೋದೆ, ಮಕ್ಕಳನ್ನ ನೋಡ್ಕೊಳ್ಳೋದೇ ಕಷ್ಟ. ಇನ್ನು ಜಮೀನುಗಳು ಜಟ್ಗಳು ಸಂಪಾದನೆ ಮಾಡ್ಕೊಂಡು ನಮ್ಮ ಹೊಟ್ಟೆ ತುಂಬಿಸ್ಕೊಳಕ್ಕೆ ಎಲ್ಲಿ ಆಗ್ತದೆ ಸ್ವಾಮಿ? ನಮ್ಗಿದೇ ಜಮೀನೇ ಸ್ವಾಮಿ.
ಇದೇ ಇರೋ ಸರ್.
ಬೇಕಾದರೆ ಗೌರ್ಮೆಂಟು ಬಂದು 4 ಜನ ಏನೋ ಅಣ್ಣನ ತಮ್ಮನವರು, ಖಾಲಿ 2 ಎಕರೆನೇ ಆಗಿರೋದು ನಮ್ಗೆ. ಖಾಲಿ 2 ಎಕರೆ ಆಗೈತೆ ನಮ್ಗೆ ಅಷ್ಟೇ ಸಮಯ. 4 ಜನ ಅಣ್ಣನ ತಮ್ಮನವ್ರ ಮಕ್ಕಳು ಎಷ್ಟು ಜನ? ನಾವು 9 ಜನ ಇದ್ದಾರೆ ನಮ್ಮ ಮೊಮ್ಮಕ್ಕಳು.
ನಮ್ಗೆ ಇನ್ನೆಲ್ಲಿ ಇಲ್ಲ ಸ್ವಾಮಿ ಜಮೀನುಗಳ. ಬೇಕಾದರೆ ಗೌರ್ಮೆಂಟೇ ಬಂದು ಚೆಕ್ ಮಾಡಲಿ.
ಇದನ್ನ ನಂಬ್ಕೊಂಡು ಜೀವನ ಮಾಡ್ತಾ ಇರೋದು ಸರ್, ಜೀವನ ಮಾಡ್ತಾ ಇರೋದು.
ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀವಿ ಸ್ವಾಮಿ ನಾವು.
ಇಷ್ಟು ವರ್ಷಗಳಿಂದ ಇಲ್ದಿದ್ದು ಇವತ್ತು ಬಂದೈತೆ ಕಾನೂನು ಅಂದ್ರೆ ನಾವು ಏನು ಮಾಡೋದು?
ಅವತ್ತು ನಮ್ಗಾಗೋ ದಿವಸ ನಾವೇನು ಕಳ್ತನ ಮಾಡಿದ್ದೀರಾ ಸ್ವಾಮಿ? ಗೌರ್ಮೆಂಟ್ ಕೊಟ್ಟಿರೋದೆಲ್ಲ ನಾವು ತಗೊಂಡು ಜೀವನ ಮಾಡಿದ್ದು. ಅದ್ರಲ್ಲಿ ನಾವು ಹೊಲ ಸೆಲ್ಕೊತಾ ಇದ್ರಿ, ಉರ್ಲಿ ಸೆಲ್ಕೊತಾ ಇದ್ರಿ, ಕಡಲೆಕಾಯಿ ಹಾಕ್ಕೊತಾ ಇದ್ರಿ ಒಂದು ಸಮಯ.
ಈಗ ಹುಣಸೆ ಗಿಡ ಎಲ್ಲ ಇಟ್ಟಿದ್ದೀವಿ ನೋಡು, ಬಿಲ್ಲೆಲ್ಲ ಆಗಿದೆ ಸರ್ ಅದು.
ಇವಾಗ ಜಿಂಕೆಗಳು ಕಾಟ್ಕ ಅಂತ ಒಂದು ವರ್ಷದಿಂದ 2 ವರ್ಷದಿಂದ ಉರ್ಲಿ ಸೆಲ್ಬಿಡೋದು ಹೋಗೋದು ಹಂಗೆ ಮಾಡ್ಕೊತಾ ಇದ್ರು ಸಮಯ. ಜಿಂಕೆಗಳು ಚಿರತೆಗಳು ಹಿಂಗೆ ಬರ್ತಾಯಿದೆ ಸಮಯ. ಆಗಲ್ಲ ಇವಾಗ ಬೆಳೆ ಮಾಡೋಕೆ. ಇನ್ನೇನನ್ನ ಅದ್ರಕ್ಕೆ ಒಂದು ಬಂದೋಬಸ್ತ ಮಾಡಿಕೊಂಡು ಮಾಡೋಣ ಅಂತ ಇದ್ರಿ. ಇವಾಗ ಈ ಥರ ಮಾಡ್ತಾಯಿದ್ದಾರೆ ಸ್ವಾಮಿ ಅವರು. ಕೇಳ್ತೀರಿ ಏನು ಸಮಯ, ಅವತ್ತು ಮಿನಿಸ್ಟ್ರುಗಳಿಲ್ಲ, ಅವತ್ತು ಗೌರ್ಮೆಂಟ್ ಇಲ್ಲ, ನಾವೇನು ಕಳ್ತನ ಮಾಡ್ಕೊಂಡ್ರೆ? ನಿಮ್ಗೆಲ್ರಿಗೂ ಗೊತ್ತಾದಂಗೆ ನಾವು ಮಾಡ್ಕೊಂಡು ತಿಂತಾ ಇದ್ರಲ್ಲ 100 ವರ್ಷದಿಂದ ನಮ್ಮ ಮಾಮನವರು. ಇವಾಗ ನಾವು ಬಂದು ಇವಾಗ ನಾವು ದುಡ್ಕೊಂಡು ತಿಂತಾ ಇದ್ದೀರಲ್ಲ, ನಮಗೆ ಇವಾಗ ಹೆಂಗೆ ನಮ್ಮ ಜೀವನ, ಇನ್ನು ನಮ್ಗೆ ಆಸರೆ ಇನ್ನೆಲ್ಲಿ ಅಂತ ಕೇಳ್ತೀನಿ ಸ್ವಾಮಿ. ನಾವು ಕಳ್ತನ ಮಾಡಿಲ್ಲ ಸ್ವಾಮಿ ಅಂತ ಕೇಳ್ತೀರಿ ಸ್ವಾಮಿ. ನಾವು ಬಂದಿದ್ದೆ ಸರ್, ಅದೇ ಅರಣ್ಯದಲ್ಲ ಇದು ರೆವಿನ್ಯೂ ಲ್ಯಾಂಡು ಅಂತ ಅವ್ರ ಹತ್ರ ಹೋಗಿ ಲೆಟ್ರ್ ಕೂಡ ತಗೊಂಡಿದ್ದೀರಿ ಪಾಣಿ ಮಾಡಿಸ್ಕೊಳ್ಳೋಕೆ ನಮ್ಮ ಯಜಮಾನ ಹೆಸರಲ್ಲಿ ಅನೇಕ ಇದ್ದವ್ರಿಗೆಲ್ಲ ಕೊಡೋಕೆ ಅವ್ರ ಹತ್ರ ಕೂಡ ಲೆಟ್ರ್ ಬರ್ಸ್ಕೊಂಬಂದಿದ್ದೀರಿ ಸ್ವಾಮಿ. ಆವಾಗ ಬಡಿಸ್ತಾನ ಏನು ಮಾಡ್ಕೊಳ್ಳೋಕ್ಕೂ ಇಲ್ದಿರ ನಮ್ಮ ಮಾವನ ಹೆಸರಲ್ಲಿ 100 ವರ್ಷ ಆಗಿದೆ ಸ್ವಾಮಿ ಪತ್ರ. ಅದನ್ನು ಬೇಕಾದರೆ ಎತ್ಕೊಬರ್ತೀರಿ, ಸಾಗುವಳಿ ಆಗೈತೆ. ಅದನ್ನು ಬೇಕಾ ಎಲ್ಲ ಎತ್ಕೊಂಬರ್ತೀರಿ ಸ್ವಾಮಿ. ಏನು ಮಾಡೋದು, 9 ಜನ ಅಣ್ಣನ ತಮ್ಮನವ್ರು 4 ಜನ, ಏನು ನಾವು ಇವಾಗ ಯಾವ ಕಡೆ ಹೋಗೋದು ಸ್ವಾಮಿ ಹೇಳ್ರಿ. ಏನೋ ನಮ್ಮದು ಅನ್ನೋದೊಂದು ಅಷ್ಟಿದ್ರೆ ನಾವು ಅದ್ರನ್ನೆಲ್ಲ ವಾಸನ ಮಾಡ್ಕೊಂಡು ಗುಡ್ಸ್ಗಳನ್ನ ಹಾಕ್ಕೊಂಡು ಜೀವನ ಮಾಡ್ಕೊತೀರಿ. ನಮ್ದು ಅನ್ನೋದು ಏನೂ ಇಲ್ಲ ಸ್ವಾಮಿ. ಬಂದು ಗೌರ್ಮೆಂಟೇ ಬಂದು ನಮ್ಗೆ ಚೆಕ್ ಮಾಡಲಿ. ನಾವು ಕಳ್ತನ ಮಾಡಿಲ್ಲ ಸ್ವಾಮಿ, ಎಲ್ರಿಗೂ ಗೊತ್ತಂಗೆ ಗೌರ್ಮೆಂಟ್ ಗೊತ್ತಂಗೆ ಗೌರ್ಮೆಂಟೇ ಕೊಟ್ಟಿರೋದು ನಮ್ಮ ಪತ್ರಗಳೆಲ್ಲನೂ. ಗೌರ್ಮೆಂಟೇ ಕಿತ್ಕೊಂತಾವ್ರೆ. ಅವತ್ತು ಮಿನಿಸ್ಟ್ರಿಗ್ಲಿಲ್ಲ ಏನು ಸರ್?
ವಿತೌಟ್ ಇನ್ಫಾರ್ಮೇಶನ್ ಕಿತ್ಕೊಳ್ತಾ ಇದ್ದಾರೆ.
ಅವ್ರಿಗೇನು ಇದ್ರಲ್ಲಿ ನಮ್ಮನ್ನು ಹೊಟ್ಟೆ ಉರ್ಸಿ ಅವ್ರಿಗೇನು ಬರ್ತದೆ ಅಂತ ಸಮಯ ನಾವೆಲ್ಲಿ ಹೋಗಿ ಸಾಯೋದು ಇನ್ನ ನಮ್ಮ ಮಕ್ಕಳನ್ನ ಏನು ಮಾಡೋದು ನಾವು ಹೇಳು ಹೆಂಗೆ?
ಅಲ್ಲ ಸರ್, ಇಲ್ಲಿ ಕಾಡಲ್ಲಿ ಎಷ್ಟು ಜನನ ಎಷ್ಟು.
ಅವತ್ತು ಮಿನಿಸ್ಟ್ರಿಗ್ಲ ಎಷ್ಟು ವರ್ಷದಿಂದ ಮಿನಿಸ್ಟ್ರಿಗ್ಲಿಲ್ಲ, ಅದ್ರಕ್ಕೆ ಮುಂಚೆ ಮಾಡ್ಕೊಂಡಿದ್ರೆ ನಾವು ಕಿತ್ಕೊಂಡ್ಲಿ. ಅವತ್ತು ಮಿನಿಸ್ಟ್ರಿಗ್ಲಿಲ್ಲ ಅಂತ ನಮ್ಗೆ ರೂಪ ಕೊಳ್ಳಿ, ಕಿತ್ಕೊಂಡ್ಲಿ ಸಮಯ, ನಾವು ಬೇಡ ಅನ್ನಲ್ಲ. ಮಿನಿಸ್ಟ್ರಿಗಳು ಅವಾಗೂ ಇದಾರಲ್ಲ, ಅವಾಗೂ ಕೊಟ್ಟಿದಾರಲ್ಲ. ನಮ್ಗೆ ಇನ್ನೇನಪ್ಪ, ನಮ್ಮ ಔಷಧಿನೇ ಹೋಗ್ತಾ ಇದೆ ಸರ್, ನಮ್ಗೆ ಔಷಧಿನೇ ಹೋಗ್ತಾ ಇದೆ. ನಮ್ಮ ಮಕ್ಕಳು ನಾವು ಜೀವನ ಹೆಂಗ್ ಮಾಡೋದು, ನಮ್ಮ ಸ್ವತಂತ್ರ ಆಗಿ ನಾವ್ ಎಲ್ಲಿ ನಿಲ್ತ್ಕೊಳ್ಳೋದು? ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ನಲ್ಲಿದ್ರೆ ಓಡಿಸ್ತಾರೆ ನಮ್ಮನ್ನ.
ಗೌರ್ಮೆಂಟೇ ಕೊಡಲ್ಲ, ಇನ್ಯಾರು ಕೊಡ್ತಾರೆ ಸ್ವಾಮಿ ರೈತರು ನಮಗೆ ಹೇಳಿ? ಇದು ನ್ಯಾಯನ ಧರ್ಮನ ಇದು? ಆ ದೇವ್ರಿಗೆ, ಮಿನಿಸ್ಟರ್ ಆಗಿರೋ ದೇವ್ರಿಗೆ ಧರ್ಮನ ಇದು ಹೇಳಿ? ಅಲ್ಲ, ಧರ್ಮನ ಇದು? ನಮ್ಮ ಕಣ್ಣೀರು ಸುರ್ಸೋದು ಧರ್ಮನ ಇದು? ಅವತ್ತೇ ಇಲ್ಲ ಅಂದ್ರೆ ನಾವು ಬಿಚ್ಚನೇ ಬೇಡ್ಕೊಂಡು ಅದೇ ರೂಢಿ ಆಗ್ತಾ ಇತ್ತು. ಅವತ್ತು ಎಲ್ಲರೂ ಮಾಡ್ಕೊಟ್ಟಿದ್ದಾರಲ್ಲ ಸ್ವಾಮಿ, ಸಾಗುವಳಿ ಕೊಟ್ಟಿದ್ದಾರಲ್ಲ ಸ್ವಾಮಿ, ನಾವೇನ ಮಾಡ್ಕೊಳ್ಳಿದ್ದೀರ? ಊಟಕ್ಕೆ ಸಂಪಾದಿಸ್ಕೊಳ್ಳೋಕೆ ಆಗ್ತಿಲ್ಲ, ಓದಿಲ್ಲ ನಾವು. ನಮ್ಮ ಮಾಮನವ್ರು ಕೂಡ ಇಲ್ಲ, ಓದಿಲ್ಲ. ಅವಾಗ ನಾವೇನು ದಬಾಸ್ಕೊಂಡು ಕಳ್ತನ ಮಾಡ್ಕೊಂಡು ಹಾಕೊಂಡಿದ್ದೀರಾ ಹೇಳಿ? ಮುಂದೆಗೆ ಕೋರ್ಟ್ ಹಾಕಿದ್ದೀರಿ ಸಮಯ, ಹಿಂಗೆ ಬಂದ್ ಕಲ್ಲುಗಳು ಹಾಕಿದ್ದಕ್ಕ.
ಅವಾಗೇನು ನೋಟಿಸ್ ಏನು ಕೊಟ್ಟಿಲ್ಲ ಸರ್.
ಆವಾಗ ನಮ್ಗೆ ಗೊತ್ತಿಲ್ಲ ಸಮಯ, ಇದೆಲ್ಲ ನಮ್ಗೇನಿಲ್ಲ.
ಕಲ್ಲು ಹಾಕಿದಾಗ ನೋಟಿಸೇ ಕೊಟ್ಟಿಲ್ಲ, ಬಂದು ಕಲ್ಲು ಹಾಕವ್ರೆ.
ಅವರ ಲಾಯರು ನಿಮ್ದೇ ಆಗ್ತದೆ
ಸರ್, ಇದು ನಮ್ಮದೇ.
ಇರಿ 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 ಇರಿ.
ಅಂತದೆ.
ಬೆಳಗ್ಗೆ ರಾತ್ರಿನೇ 4 ಗಂಟೆ 5 ಗಂಟೆಗೆ ಬಂದವ್ರು ಸರ್ ಇವರು. ಬಂದವ್ರೆ ನೈಟಲ್ಲೇ. ಅದೇ ನಮ್ಗೆ ಗೊತ್ತಾಯ್ತು, ಬೆಳಗ್ಗೆ 5 ಗಂಟೆಲಿ ಗೊತ್ತಾಯಿತು. ಮನೆ ಊರೆಲ್ಲ ಜನ ಎಲ್ಲ ಬಂದಿದ್ರು ಬೆಳಗ್ಗೆನೆ. ಎಲ್ಲ ಓಡಿಸ್ಬಿಟ್ರು. ಬಂದು ಕೇಳಕ್ಕೆ ಹೋದ್ರೆ ಓಡಿಸ್ಬಿಟ್ರು. ಪಾಪ ಅಲ್ಲೊಬ್ರು ಅವರೇ ಲಕ್ಷ ಬಂಡವಾಳ ಹಾಕೋರೆ ಸರ್. ಒಡವೆ ಎಲ್ಲ ಅಡ ಇಟ್ಟು ಸಾಲ ಮಾಡಿ ಬಂಡವಾಳ ಹಾಕೋರೆ. ಅವರು ಬೆಳೆ ಎಲ್ಲ ಹಾಳು ಮಾಡಾಕವ್ರೆ. ಹಿಂಗೆ ಎಲ್ಲ ಮಾಡ್ಕೊಂಡು ಇವಾಗ ಅದನ್ನೇ ನಂಬ್ಕೊಂಡಿರೋದು.
ಬಾಳ್
ಇವಾಗ ಈ ಥರ ಮಾಡ್ತಾರೆ, ನಾವು ಏನು ಮಾಡೋದು ಸರ್ ಈಗ? ಹ್ಞೂ, ಕಾಂಪೌಂಡೆಲ್ಲ ಹಾಕ್ಸೋದಕ್ಕೆ 10 ಲಕ್ಷ ಆಗಿದೆ. ಅವ್ರು ಏನು ಹೇಳ್ತಾ ಇಲ್ಲ, ಏನಾನ ಮಾಡ್ಕೊಳ್ಳಿ, ಇದು ನಮ್ಮದು ಫಾರೆಸ್ಟ್ರಿಗಾಗಿದೆ, ನಿಮ್ಮ
ಮೊದಲೇ
ಕೋರ್ಟ್
ಇಷ್ಟ ಏನೋ ಮಾಡ್ಕೊಳ್ಳಿ, ಇಲ್ಲ ಕೋರ್ಟ್ಗೆ ಹೋಗ್ರಿ ಅಂತ ಇದ್ದಾರೆ. ಈ ಹೈಕೋರ್ಟಿಂದನೂ ನೋಟಿಸ್ ತಗೊಬಂದ್ವಿ, ಇವಾಗ ಸುಪ್ರೀಂ ಕೋರ್ಟ್ಗೆ ಹೋಗ್ರಿ ಅಂತ ಇದ್ದಾರೆ. ಇಲ್ಲ ಗೊತ್ತಿಲ್ಲ ಸರ್, ಇದು ನಮಗೆ ಆಗುತ್ತೆ ಅನ್ಕೊಂಡಿದ್ದಿದ್ದು ನಾವು.
ಅಲ್ಲ ಆ ಉಂಡಪ್ಪ ಈಡ
ಈಗ ಈಗ ಆಗಲ್ಲ ಅಂತ ಈಗ ಹೇಳ್ತಾ ಇದ್ದಾರೆ. ಏನು ಮಾಡೋದು ಸರ್? ಅದೇ ನಮ್ಮ ಮಾವರೆಲ್ಲ ಮಾಡ್ತಾಯಿದ್ರು, ತುಂಬ ವರ್ಷ ಆಯ್ತು ಸರ್.
ಸರ್, ಕೋರ್ಟ್ ಕೂಡ ಹಾಕಿದ್ದೀರಿ ಸರ್, ನಾವು ಕೋರ್ಟ್ನಿಂದ ಬಂದಿರೋ ಸರ್.
ಹಾಂ, 70 ವರ್ಷ ಆಯ್ತಂತ ಸರ್. ನಮ್ಮ ಮಾವವ್ರು ಇದ್ದಾಗೆಲ್ಲ ಮಾಡ್ತಾಯಿದ್ದವರು ಪಾಪ. ಆಗೆಲ್ಲ ಇಂದಿರಾ ಗಾಂಧಿ ಇದ್ದಾಗ ಮಾಡ್ಕೊಳ್ರಿ ಅಂತ ಬಿಟ್ಟಿರೋದು ಜಮೀನನ್ನ.
ಬಿಟ್ಟಿದ್ದು ಸಮಯ ನಮ್ಮದು 100 ವರ್ಷ ಆಗಿದೆ ಸಮಯ, ಪತ್ರಿಕೆ ಬಂದಿದೆ ಸಮಯ
ಇವತ್ತು ಹಾಂ
ನೀವು ಓಟ್ ಹಾಕ್ದವ್ರು ಏನು ಹೇಳ್ತಾರೆ?
ನಮ್ಗೆಲ್ಲನೂ.
ಓಟ್ ಹಾಕ್ದವ್ರು ಅವರು ಎಲ್ಲ ಕೈ ತೊಳ್ಕೊಂಡು ಹೋಗ್ತಾರೆ ಸರ್. ಬಡವ್ರಿಗೆ ಅನ್ಯಾಯ ಆಗ್ತಾಯಿದ್ರೆ ಎಲ್ಲ ಅವ್ರು ಗೆದ್ಕೊಂಡ್ರಲ್ವಾ, ಅವರೆಲ್ಲ ಕೈ ತೊಳ್ಕೊಂಡು ಹೋಗ್ತಾರೆ.
ಹಾಂ.
ಏನಾನ ಮಾಡ್ಕೊಳ್ರಿ, ನಿಮ್ಮ ಇಷ್ಟ. ಹೈಕೋರ್ಟ್ಗೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀವಿ ಸರ್.
ನಿಮ್ದು ಎಷ್ಟು ಎಕರೆ ಇತ್ತಮ್ಮ ಇದು?
ಇಲ್ಲಿ ನಮ್ಮ 4 ಎಕರೆ ಇದೆ ಸರ್.